ಇವತ್ತು ನಾವಿದ್ದೇವೆ ವಿಜಯನಗರದ ಹೃದಯ ಭಾಗ ಆಗಿರುವಂತಹ ಅತ್ತಿಗುಪ್ಪೆಯಲ್ಲಿ. ಈಗಿನ ಈ ಒಂದು ವಾರ್ಡ್ ಪರಿಸ್ಥಿತಿ ಹೇಗಿದೆ?
ತುಂಬಾನೇ ಸಮಸ್ಯೆ ಇದೆ, ಯಾರಿಗೂ ಹೇಳ್ಕೊಳಕ್ಕಾಗ್ತಾ ಇಲ್ಲ ಇಲ್ಲಿ.
ಎಮ್ ಎಲ್ ಎ ಏನಿದ್ದಾರೆ ತುಂಬಾ ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಜನ ಹೇಳ್ತಾರೆ.
ಮೇಡಮ್ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ, ಬಟ್ ಅವ್ರ ಕೈಗೆಳಗಡೆ ಇರೋರು ಯಾರು ಕೆಲಸ ಮಾಡಲ್ಲ.
ಸೊ
ಏನು ಸಮಸ್ಯೆ ಮೇಡಮ್? ರೋಡು ಅವೆಲ್ಲ ಮಾಡಿಸಿದ್ರೆ ಸಮಸ್ಯೆ ಕ್ಲಿಯರೇ ಆಗುತ್ತೆ. ರೋಡ್ ಮಾಡಿಸ್ಬೇಕಲ್ಲ ಅವರು. ಪ್ರಿಯಕೃಷ್ಣ ಸಾಹೇಬರು, ಎಮ್ ಎಲ್ ಎ ಕೃಷ್ಣಪ್ಪರು ಇಬ್ಬರು ನೋಡ್ತಾ ಇದ್ರೆ ಅವ್ರು ಆವಾಗಿಂದ ಕೆಲಸ ಮಾಡಿರೋರು, ಅವ್ರು ಹಳೆ ಹುಲಿಗಳು.
ನಿಮಗೆ ಒಬ್ಬರು ಕಾರ್ಪೊರೇಟರ್ ಇಲ್ಲ ಅಂದ್ರೂ ಕೂಡ ಸಮಸ್ಯೆ ಆಗ್ತಿಲ್ಲ.
ಅವ್ರ ಮನೆಗೆ ಹೋದ್ರೆ ಒಟ್ಟಲ್ಲಿ ಹೆಲ್ಪ್ ಅಂತೂ ಮಾಡೇ ಮಾಡ್ತಾರೆ.
ದಿನಕ್ಕೊಂದ್ಸರಿ ನೀರು ಬಿಡ್ತಾರೆ, ಡೈಲಿ ಬಿಡಲ್ಲ.
ನೀವು ನೋಡ್ತಿದ್ದೀರಾ PublicNext, ನಾನು ಪದ್ಮಶ್ರೀ. ಇವತ್ತು ನಾವಿದ್ದೇವೆ ವಿಜಯನಗರದಲ್ಲಿ, ವಿಜಯನಗರದ ಹೃದಯ ಭಾಗ ಆಗಿರುವಂತಹ ಅತ್ತಿಗುಪ್ಪೆಯಲ್ಲಿ. ಅತ್ತಿಗುಪ್ಪೆ ಕೇವಲ ಒಂದು ವಾರ್ಡ್ ಅಷ್ಟೇ ಅಲ್ಲ, ಮಧ್ಯಮ ವರ್ಗದ ಜನರ ಕನಸಿನ ನೆಲೆ ಅಂತಾನೆ ಹೇಳಬಹುದು. ಈ ಅತ್ತಿಗುಪ್ಪೆ ಹಳೆ ವಾರ್ಡ್ ಸಂಖ್ಯೆ ನೂರ ಮೂವತ್ತ ಎರಡಾಗಿದ್ದು, ಈಗ ಏನು ಜಿ ಬಿ ಎ ವಿಂಗಡಣೆ ಆಗಿದೆ, ಈ ನ ಈ ವಾರ್ಡ್ ಸಂಖ್ಯೆ ಇನ್ನೂರ ಇಪ್ಪತ್ತೆರಡಾಗಿದೆ. ಜಿ ಬಿ ಎ ಎಲೆಕ್ಷನ್ಸ್ ನಡೆಯದೆ ಐದು ವರ್ಷಗಳೇ ಕಳೆದೋಗಿದೆ. ಸದ್ಯ ಇಲ್ಲಿನ ವಾರ್ಡ್ ಪರಿಸ್ಥಿತಿ ಹೇಗಿದೆ, ಇಲ್ಲಿನ ಸಮಸ್ಯೆಗಳೇನೇನಿದೆ, ಇದನ್ನೆಲ್ಲ ನೋಡ್ಕೊಂಡು ಬರೋಣ ಬನ್ನಿ. Sir, B B M P elections ಅಂದ್ರೆ ಇವಾಗ ಏನು ಜಿ ಬಿ ಆಗಿದೆ, ಎಲೆಕ್ಷನ್ಸ್ ಆಗದಿರ ಐದು ವರ್ಷ ಆಗಿದೆ ಅಲ್ವಾ? ಸೊ ಈಗಿನ ಈ ಒಂದು ವಾರ್ಡ್ ಪರಿಸ್ಥಿತಿ ಹೇಗಿದೆ, ನಿಮ್ಮ ಸಮಸ್ಯೆಗಳೇನಾದರೂ ಇದೆಯಾ?
ತುಂಬಾನೇ ಸಮಸ್ಯೆ ಇದೆ, ಯಾರಿಗೂ ಹೇಳ್ಕೊಳಕ್ಕಾಗ್ತಾ ಇಲ್ಲ ಇಲ್ಲಿ. ಅಂದರೆ ಈ ಮರದ್ದು ಟೊಂಗೆಗಳು ಒಣಗಿರೋವೇ ಇದಾವೆ ಬರೇ, ಅವನ್ನ ಯಾರು ತೆರವು ಮಾಡಲ್ಲ. ಅವ್ರವ್ರ ಮೇಲೆ ಇನ್ನು ನೋಡಿ, ಇನ್ನು ಮಳೆಗಾಲ ಶುರುವಾಗುತ್ತೆ, ಬೇಸಿಗೆ ಕಳೆದ್ಮೇಲೆ ಮಳೆಗಾಲ ಶುರುವಾಗುತ್ತೆ, ಯಾರೂ ಬರೋದೇ ಇಲ್ಲ, ಯಾರು ಬಂದು ತೆರವು ಮಾಡೋರು ಬರೋಲ್ಲ. ಆಮೇಲೆ ಮೋರಿಯಲ್ಲಿ ತುಂಬಾನೇ ಹೂಳಿದೆ ನೋಡಿ, ಇಲ್ಲಿಂದ ಲಾಸ್ಟ್ವರೆಗೂ ಬರೇ ಹೂಳೆ ತುಂಬಿಕೊಂಡಿದೆ. ಯಾರು ಮಳೆ ಬಂದಾಗ ಫುಲ್ ಇಲ್ಲಿವರೆಗೂ ನೀರು ಬಂದು ಬರುತ್ತೆ, ಇಲ್ಲಿವರೆಗೂ ನೀರು ಬಂದರೆ ಯಾರು ತೆರವು ಮಾಡೋದೇ ಇಲ್ಲ ಮೇಡಮ್. ತುಂಬಾನೇ ಇದೆ ಸಮಸ್ಯೆ ಅಂತೂ ಹೇಳ್ಕೊಳಕ್ಕಾಗಲ್ಲ ಬಿಡಿ.
ಇವಾಗ ಕಾರ್ಪೊರೇಟರ್ ಇಲ್ವಲ್ಲ ಐದು ವರ್ಷಗಳಿಂದ, ಏನಾದರೂ ಸಮಸ್ಯೆಗಳಿದೆಯಾ ನಿಮ್ಮ ವಾರ್ಡಲ್ಲಿ?
ಏನು ಸಮಸ್ಯೆ ಮೇಡಮ್? ರೋಡು ಅವೆಲ್ಲ ಮಾಡಿಸಿದ್ರೆ ಸಮಸ್ಯೆ ಕ್ಲಿಯರೇ ಆಗುತ್ತೆ. ರೋಡ್ ಮಾಡಿಸ್ಬೇಕಲ್ಲ ಅವರು, ರೋಡ್ ಮಾಡಿಸ್ಬೇಕು. ಆಮೇಲೆ ರೋಡವ್ರು ಮಾಡಿಸಿದ್ರೆ ಸಮಸ್ಯೆ ಏನೂ ಪ್ರಾಬ್ಲಮ್ ಏನಿಲ್ಲ. ಮೇನ್ ರೋಡು
ಇವಾಗ ಬೇಸಿಗೆಗಾಲ ಶುರುವಾಗ್ತಾ ಇದೆ, ನೀರಿನ ಸಮಸ್ಯೆ ಏನಾದರೂ ಆಗುತ್ತಾ?
ಸದ್ಯಕ್ಕೇನೂ ಆಗಿಲ್ಲ, ಮುಂದಕ್ಕಾಗುತ್ತೆ ಏನೋ ನೋಡಬೇಕು.
ಅಂತ ಸಮಸ್ಯೆ ಏನಿಲ್ಲ. ರೋಡ್ಸ್ ಒಂದು ಸ್ವಲ್ಪ ನೋಡಬೇಕು, ತುಂಬ ಏರುಪೇರು ಅಂತ ಇದೆ. ಸೊ ಆ ರೋಡ್ ಒಂದು ಸರಿ ಮಾಡಿಸಿದ್ರೆ it's all okay. Water ಏನು ಇಷ್ಟು ದಿನ ಏನು ನಮಗೆ ಕ್ರೈಸಿಸ್ ಅಂತ ಅನಿಸಿಲ್ಲ. ಇವು ಈ ಸತಿ ನೋಡಬೇಕು ಏನಾಗುತ್ತೆ.
ಏನು ಸಮಸ್ಯೆನೂ ಇಲ್ಲ, ಏನಿಲ್ಲ. ಒಟ್ಟಿನಲ್ಲಿ ನೀರಿಗಿರೋಷ್ಟು ಬೇಸ್ಗೆ ಬಂದರೆ ಅಷ್ಟು ಸ್ವಲ್ಪ ನಮಗೆ ಕಷ್ಟ ಬರ್ತದೆ. ಮೂರು ದಿನಕ್ಕೊಂದ್ಸರಿ ನೀರು ಬಿಡ್ತಾರೆ, ಡೈಲಿ ಬಿಡಲ್ಲ. ಮೂರು ದಿನಕ್ಕೊಂದ್ಸರಿ ಬರ್ತಾರೆ. ಎರಡು ನಾಲ್ಕೂವರೆ ಮೂರು ಗಂಟೆ ಬಿಟ್ಬಿಟ್ಟು ಅಂದರೆ ಏಳು ಗಂಟೆಗೆಲ್ಲ ನಿಲ್ಲಿಸ್ಬಿಡ್ತಾರೆ. ಅಷ್ಟೇ, ನಮಗೆ ನೀರಿಂದೇ ಒಂದು ತೊಂದರೆ.
ಕಸದೊಂದು ಬಿಟ್ಟರೆ ಇನ್ನೇನು ಕಸ ಪಾಪ ಅವ್ರು ಕಂಟ್ರೋಲ್ ಮಾಡ್ತಾರೆ, ಬಟ್ ಜನಗಳು ತೊಗೊಂಡೋಗಿ ತೊಗೊಂಡೋಗಲ್ಲ ಆಗ್ತಿರ್ತದೆ. ಬೇಸಿಗೆಯಲ್ಲಿ ಸ್ವಲ್ಪ ನೀರಿನ ಪ್ರಾಬ್ಲಮ್ ಆಗುತ್ತೆ, ಬಟ್ ಸಾಲ್ವ್ ಮಾಡ್ತಾರೆ. ಬಿ ಬಿ ಎಂ ಪಿಯವರು ಸಾಲ್ವ್ ಮಾಡ್ತಿರ್ತಾರೆ, ಟ್ಯಾಂಕರ್ ಕಳಿಸ್ತಾರೆ.
ಇನ್ನು ಅತ್ತಿಗುಪ್ಪೆ ವಾರ್ಡ್ ಜನರು ಕಾರ್ಪೊರೇಟರ್ಗಳ ಬಗ್ಗೆ, ಬಿಬಿಎಂಪಿ ಚುನಾವಣೆಯ ಬಗ್ಗೆ ಏನ್ ಹೇಳುತ್ತಾರೆ ನೋಡೋಣ ಬನ್ನಿ.
ಕಾರ್ಪೊರೇಟರ್ ಅನ್ನೋ ವ್ಯಕ್ತಿ ಎಷ್ಟು ಮುಖ್ಯ ಆಗ್ತಾರೆ ಸರ್ ಒಂದು ವಾರ್ಡ್ಗೆ?
ಕಾರ್ಪೊರೇಟ್ರ್ ಅಂದರೆ ಗೆದ್ದ ಮೇಲೆ ಯಾರೂ ಬರೋದಿಲ್ಲ ಮೇಡಮ್. ಅವ್ರ ಮನೆ ಹತ್ರಕ್ಕೆ ಹೋದರೆ ಅಚ್ಚ ಆಟ ಹಚ್ಕವನ ಅಂತಾರೆ. ಬೇರೆ ನಮ್ಮಂಥವ್ರೆಲ್ಲ ಹೋದರೆ ಕಳ್ಸೋನ್ ಆಚ್ಕಲೇ ಅಂತಾರೆ.
ದುಡ್ಡಿರೋರು ಹೋದ್ರೆ ಬಂದು ಕರೆದು ಕೂರಿಸ್ಕೊಂಡು ಅಚ್ಚುಕಟ್ಟಾಗಿ ಕೆಲಸ ಮಾಡ್ಕೊಡ್ತಾರೆ. ನಮ್ಮಂಥವ್ರೆಲ್ಲ ರೋಡ್ ಕಿತ್ತೋಗೋದು ಹೋಗೋದ್ರೆ ಆಜ ಮೊದಲು ಹಾಕೋ ನಾವು ಹೊರ್ಗೆ ಹಾಕೋನು ಬೋಳಿ ಮಗನ ಅಂತಾರೆ. ಎಲ್ಲ ಮಾಡೋದು ಅದೇ ಕೆಲಸ. ಅವರ ಕೆಲಸ ಅವರ ಅಚ್ಚುಕಟ್ಟಾಗಿ ಮಾಡಿದ್ರೆ ಪ್ರಾಬ್ಲಮೇ ಎಲ್ಲೂ ಇರಲ್ಲ. ಯಾರು ಹೇಳ್ಬೇಕಾದಂಥ ಅವಶ್ಯಕತೆ ಇಲ್ಲ.
ಇವಾಗ ಸದ್ಯಕ್ಕೆ ಜನನಾಯಕ ಅಂತ ಇರೋದು ಪ್ರಿಯಕೃಷ್ಣ ಅವರೇ. ಅವರು ಕೆಲಸ ಮಾಡ್ಕೊಡ್ತಾರ, ಬರ್ತಿರ್ತಾರ ವಾರ್ಡ್ಗೆ?
ಪ್ರಿಯಕೃಷ್ಣ ಸಾಹೇಬರು, ಎಮ್ ಎಲ್ ಎ ಕೃಷ್ಣಪ್ಪರು ಇಬ್ಬರು ನೋಡ್ತಾ ಇದ್ರೆ ಅವ್ರು ಆವಾಗಿಂದ ಕೆಲಸ ಮಾಡಿರೋರು, ಅವ್ರ ಹಳೆ ಹುಲಿಗಳು, ಅವ್ರು ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾರೆ ಅಂತ ನಮ್ಗನ್ಸುತ್ತೆ.
ಚಿಕ್ಕ ಪುಟ್ಟ ಸಮಸ್ಯೆಗಳೆಲ್ಲ ನಿಮಗೆ ಆಗ್ತಿರೋದ್ರಿಂದ ಅನ್ಸುತ್ತಾ ನಿಮ್ಗೆ ಕಾರ್ಪೊರೇಟರ್ ಇರ್ಬೇಕಿತ್ತು, ಇದ್ದಿದ್ರೆ ನಮ್ಮ ಸಮಸ್ಯೆಗಳು ಪರಿಹಾರ ಆಗ್ತಿತ್ತು ಅಂತ?
ಇರಬೇಕು ಮೇಡಮ್, ತುಂಬಾ ಅನುಕೂಲ ಆಗ್ತಿತ್ತು. ಇದ್ದಿದ್ರೆ ತುಂಬ ಚೆನ್ನಾಗಿರೋದು ಮೇಡಮ್. ಬೇಕು, ಏನಾರು ಒಂದು ಒಳ್ಳೇದು ಕೆಟ್ಟದ್ದು ಎಲ್ಲ ಹೇಳ್ಕೊಳಕ್ಕಾದ್ರೂ ಇರಲೇಬೇಕು ಒಬ್ರು ಯಾರಾದರೂ. ಈ ಎಮ್ ಎಲ್ ಎ ಅಂದರೆ ಎಲ್ಲ ಯಾವಾಗಲೂ ಎಮ್ ಎಲ್ ಎ ಮನೆಗೆ ಹೋಗೋಕ್ಕಲ್ಲ, ಅವರಿಂದ ಅವ್ರು ಮೀಟ್ ಮಾಡಬೇಕು ಅಂದರೆ ತುಂಬ ಜನ ಹಿಂಸೆ. ಈಗ ಅವ್ರು ನೀವು ಮೀಟ್ ಮಾಡಬೇಕು ಅಂದರೆ ಅವ್ರು ಫಸ್ಟು ಇನ್ನೊಬ್ರನ್ನ ಮೀಟ್ ಮಾಡಿ ಅವ್ರನ್ನ ಮೀಟ್ ಮಾಡಿ ಕಾಯಬೇಕು, ಒನ್ ಅವರ್ ಎರಡು ಅವರ್ ಕಾಯಬೇಕು. ಬಟ್ ಅವ್ರು ಬ ಎಮ್ ಎಲ್ ಎ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಬಟ್ ಸ್ಪಂದಿಸೋರು ಹಿಂದೆ ಇರೋರು ಸ್ಪಂದಿಸಲ್ಲ ಅಷ್ಟೇ ಮೇಡಮ್.
ನಿಮ್ಗೆ ಜಿ ಬಿ ಎಲೆಕ್ಷನ್ಸ್ ಆಗ್ಬೇಕಾ? ಯಾಕೆ ಆಗ್ಬೇಕು?
ಆದರೆ ಒಬ್ಬರು ಲೀಡರ್ ಅಂತ ಇರ್ತಾರೆ ಒಂದು ಬಿ ಬಿ ಎಂ ಪಿ ಇದಕ್ಕೆ ಅಂತಾನೆ. So we can go to them, approach ಮಾಡ್ಬೋದು. ಏನಾದರೂ ನಮ್ಮದು ಅಲ್ಲೇ ಒಂದು ವಾರ್ಡಲ್ಲಿ ಏನಾದರೂ ಒಂದು ಸಮಸ್ಯೆ ಇತ್ತು ಅಂದರೆ ಎಮ್ ಎಲ್ ಎ ತನಕ ಹೋಗೋ ಅವಶ್ಯಕತೆ ಇರಲ್ಲ, ಇಲ್ಲೇ ಮಾಡ್ಬೋದು ಅಂತ ನಂದೊಂದಿದು.
ಈಗ ಲೋಕಲ್ ಲೀಡರ್ ಅಂತ, ಕಾರ್ಪೊರೇಟರ್ ಅಂತ ಯಾರು ಇಲ್ಲ, ಇರೋದು ಎಮ್ ಎಲ್ ಎ ಸರ್ ಒಬ್ಬರೇ ಜನನಾಯಕ ಅಂತ. ಅವ್ರು ಯಾವ ರೀತಿ ಸ್ಪಂದನೆ ಮಾಡ್ತಾರೆ ನಿಮ್ಮ ಕಷ್ಟಗಳಿಗೆ?
ಎಮ್ ಎಲ್ ಎ ಸರ್ ಪರವಾಗಿಲ್ಲ ಮ್ಯಾಮ್. ನಾವು ಅವ್ರ ಹತ್ರ ಏನಾದರೂ ಕೆಲಸ ಇದ್ದು ಅಥವಾ ಆಧಾರ್ ಕಾರ್ಡ್ ಏನಾದರೂ ಏನೂ ಇದೇ ಇಲ್ಲ ಅಂತ ಹೋಗಿದ್ದಾಗ he did his best.
ಅನ್ಸುತ್ತೆ ಒಬ್ರು ಕಾರ್ಪೊರೇಟರ್ ಇದ್ರೆ ನಮ್ಮ ಕೆಲಸ ಇನ್ನಷ್ಟು ಈಸಿ ಆಗುತ್ತೆ, ಬಿ ಬಿ ಎಂ ಪಿಗೆ ಹೋಗೋದಿರೋದಿಲ್ಲ ಅಥವಾ ಎಮ್ ಎಲ್ ಎನ ಹುಡ್ಕೊಂಡು ಹೋಗೋದು ಇರೋದಿಲ್ಲ, ಆ ಥರ ಯಾವತ್ತಾದ್ರೂ ಅನ್ಸಿದ್ಯಾ?
ಇಲ್ಲ ಮೇಡಮ್, ಆ ಥರ ಏನು ಅನಿಸಿಲ್ಲ. ಬಟ್ ಇಲ್ಲಿರೋರೆಲ್ಲ ಸಾಲ್ವ್ ಮಾಡ್ತಾರೆ. ಪ್ರಿಯಕೃಷ್ಣ ಸರ್ ಬರ್ತಿರ್ತಾರೆ, ಇಲ್ಲಿ ಜಾಸ್ತಿ ಮಾಡ್ತಿರ್ತಾರೆ ಮೇಡಮ್. ಆ ಥರ ಎಲ್ಲ ಬೇಕಲ್ವ ಮೇಡಮ್, ಅದು ಹೆಂಗೆ ಬೇಡ ಅಂತೀರ?
ಕಾರ್ಪೊರೇಟರ್ ಬೇಡ ನಿಮಗೆ? ಕಾರ್ಪೊರೇಟರ್ ಯಾಕೆ ಬೇಕು ನಿಮಗೆ?
ಬಟ್ ಏನೇ ಒಂದು ಇದ್ರೂ ಅವ್ರ ಹತ್ರ ತಾನೇ ನಾವು ಹೇಳ್ಕೋಬೇಕಾಗುತ್ತೆ, ಮತ್ತು ಇನ್ಯಾರ ಹತ್ರ ಹೇಳ್ಕೋಬೇಕಾಗುತ್ತೆ ನಾವು ಅಲ್ವಾ? ಏನೇ ಪ್ರಾಬ್ಲಮ್ ಇದ್ದರೂ ಅವ್ರ ಹತ್ರ ಹೇಳಲೇಬೇಕಲ್ಲ.
ಸೊ ಇದಿಷ್ಟಾಗಿತ್ತು ವಾರ್ಡ್ ನಂಬರ್ ಇನ್ನೂರ ಇಪ್ಪತ್ತೆರಡರ ವಾಸ್ತವ ಸ್ಥಿತಿ. ಇಲ್ಲಿ ಕಾರ್ಪೊರೇಟರ್ ಇಲ್ಲ ಅಂದ್ರೂ ಕೂಡ ಇಲ್ಲಿನ ಎಮ್ ಎಲ್ ಎ ಪ್ರಿಯಾಕೃಷ್ಣ ಅವರು ಏನಿದ್ದಾರೆ, ಅವರು ಜನರ ಸಮಸ್ಯೆಗಳನ್ನ ಕೇಳಿ ಅದಕ್ಕೆ ಪರಿಹಾರವನ್ನ ಕೊಡ್ತಾರೆ ಅನ್ನೋ ಮಾತನ್ನ ಜನಗಳು ಹೇಳ್ತಿದ್ದಾರೆ. ಆ, ಆದ್ರೂ ಕೂಡ ಕಾರ್ಪೊರೇಟರ್ ಇದ್ರೆ ನಮ್ಮ ಸಮಸ್ಯೆಗಳು ಇನ್ನಷ್ಟು ಬ ಪರಿಹಾರ ಆಗುತ್ತೆ ಅನ್ನೋ ಮಾತನ್ನು ಕೂಡ ಜನರು ಹೇಳ್ತಿದ್ದಾರೆ. ಸೊ ಇದಿಷ್ಟಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ ಪಬ್ಲಿಕ್ ನೆಕ್ಸ್ಟ್. ಕ್ಯಾಮ್ರಾಮನ್ ಜಾನ್ ಜೊತೆ ಪದ್ಮಶ್ರೀ.